ನೋಡಿ, ನಾನು ವೆಂಕಟಾಚಲಪತಿ KP ಅಂತ ಕೋಲಾರ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ವೇಮಗಲ್ಲು ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಇಳಿದು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತಾಯಿದ್ದೀರಿ. ನಾವು ಈ ಚುನಾವಣೆ ಸಂಬಂಧ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಸೂಲ್ದೇನಹಳ್ಳಿ ಮತ್ತು ಕ್ಯಾಲನೂರು ಕ್ರಾಸ್ ಕಡೆ ಹೋಗಿದ್ದೆ. ಸೊ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಹೋದವಾಗ ನಮಗೆ ಅಲ್ಲಿ ವಿಚಾರ ಗೊತ್ತಾಯಿತು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ CS Venkatesh ಅವರು ಆಲ್ರೆಡಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಆಗಿ ಎಲ್ಲ ಅಧಿಕಾರದ ರುಚಿಯನ್ನು ಕಂಡು ಕೇವಲ ಒಂದು 100 ಮನೆ ಇರುವಂಥ ಕ್ಯಾಲನೂರು ಕ್ರಾಸು ಮತ್ತು ಸೂಲ್ದೇವನಹಳ್ಳಿ ಅನ್ನೋ ಗ್ರಾಮದಲ್ಲಿ ಚುನಾವಣೆಗೆ ಕಂಟೆಸ್ಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸಂವಿಧಾನದ ಪ್ರಕಾರ ಅವ್ರಿಗೆ ಹಕ್ಕಿದೆ, ಅವರು ನಿಂತ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರು ನಿಂತ್ಕೋಬಾರ್ದು ಅನ್ನುವಂಥ ಉದ್ದೇಶ ನಮಗಿಲ್ಲ. ಆದರೆ ಈಗ ಚುನಾವಣೆ ಘೋಷಣೆ ಆಗಿ ಒಂದು 15 ದಿವಸ ಆಗಿದೆ, code of conduct already start ಆಗಿದೆ. ಆ ಎರಡೂ ಗ್ರಾಮಗಳಲ್ಲಿ ಒಂದು 24 ಗಂಟೆ ಉರಿತಾ ಇರುವಂಥ I mask ಲೈಟನ್ನು ಭಾನುವಾರ ಇನಾಗ್ರೇಷನ್ ಮಾಡಿದ್ದಾರೆ. ಇವರು ಆ ದೀಪನ ಇನಾಗ್ರೇಷನ್ ಮಾಡೋಕ್ಕೆ BJPಯಲ್ಲಿರುವಂತಹ ಮತ್ತು JDSನಲ್ಲಿರುವಂಥ ಎಲ್ಲ ನಾಯಕರು, ಮಾಜಿ ಸಚಿವರು, ಲೋಕಸಭಾ ಸದಸ್ಯರು, ಪ್ರಸ್ತುತ ವಿಧಾನಸಭಾ ಸದಸ್ಯರು ಬಂದು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಇವರಿಗೆ ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಚುನಾವಣೆ ನಡೀತಾ ಇದೆ, ಮತದಾರರಿಗೆ ಆಮಿಷ ಒಡ್ತಾ ಇದ್ದಾರೆ. ಈಗಾಗಲೇ 5-5 ಸಾವಿರ ರೂಪಾಯಿ ಒಂದೊಂದು ಮತದಾರರಿಗೆ ಹಂಚಿಕೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಇಷ್ಟೆಲ್ಲ ಇದ್ರೂ ಜಿಲ್ಲಾಡಳಿತ ಏನು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಮಾಡ್ತಾ ಇದೆ, ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ. ನಾವು ಪೊರಕೆ ಹಿಡ್ಕೊಂಡು ಕ್ಲೀನ್ ಮಾಡಬೇಕು ಅಂತ ಹೇಳಿ ಆಮ್ ಆದ್ಮಿ ಪಕ್ಷ ಓಡಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಜನನೂ ಆಮಿಷಕ್ಕೊಳಗಾಗ್ತಾ ಇದ್ದಾರೆ. ಯಾವಾಗ ಜನಗಳು ಇದನ್ನೆಲ್ಲ ಅರ್ಥ ಮಾಡ್ಕೋತಾರೆ? ನಾಳೆ 5ನೇ ತಾರೀಕು ಮತದಾರರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಅರ್ಜಿ ಹಾಕಲಿಕ್ಕೆ ಕೊನೆ ದಿನಾಂಕ ಇರುತ್ತೆ. 17ನೇ ತಾರೀಕು ಚುನಾವಣೆ ಇರುತ್ತೆ. Already code of conduct start ಆಗಿದೆ. ಇಂಥ ಸಂದರ್ಭದಲ್ಲಿ ಆ ಹಳ್ಳಿಗಳಿಗೆ I mask ಅದೃಷ್ಟ ಸಿಕ್ಕಿದೆ. ಯಾಕೆ ಇವತ್ತೇ I mask ಬಂದಿದೆ? ಕಳೆದ ವರ್ಷಗಳಿಂದ ಇವರು ವಿಧಾನಸಭಾ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ಹಲವಾರು ವರ್ಷಗಳೇ ಕಳೆದಿದೆ. ಅವತ್ತಿಂದ ಇವ್ರಿಗೆ ಜ್ಞಾನೋದಯ ಆಗಿಲ್ಲ. ಈಗ ಬುದ್ಧನ ಬುದ್ಧ ಜ್ಞಾನೋದಯ ಆದಂಗೆ CS Venkatesh ಅವ್ರಿಗೆ ಜ್ಞಾನೋದಯ ಆಗಿದೆ. ಹಳ್ಳಿಯಲ್ಲಿ ಬಂದು ಹೈ ಮಾಸ್ಕ್ ಲೈಟು ಮತ್ತು ಈ ಥರ 5-5 ಸಾವಿರ ರೂಪಾಯಿ ಹಂಚ್ತಾ ಇದ್ದಾರೆ, ಅಕ್ಕಿ ಹಂಚ್ತಾ ಇದ್ದಾರೆ, ವಾಟರ್ ಕ್ಯಾನ್ಗಳು ಹಂಚ್ತಾ ಇದ್ದಾರೆ, ಕೋಳಿಗಳು ಹಂಚ್ತಾ ಇದ್ದಾರೆ. ಇದೇನು ಚುನಾವಣೆನಾ ಅಥವಾ ಏನು ಅಂತ ನನಗೆ ಯಕ್ಷ ಪ್ರಶ್ನೆ ಆಗಿದೆ. ಜಿಲ್ಲಾಡಳಿತ ಈ ಬಗ್ಗೆ ಕ್ರಮ ಕೈಗೊಂಡು ತಕ್ಷಣ ಹೈ ಮಾಸ್ಕ್ ಲೈಟ್ನ ತೆಗೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದಲ್ಲದೆ ಮತದಾರರಿಗೆ ದುಡ್ಡು ಹಂಚೋದಕ್ಕೆ ಇದು ಸಮಯ ಅಲ್ಲ. ಮತದಾರರನ್ನ ಬಲವಂತವಾಗಿ ಆಮಿಷಕ್ಕೆ ಒಳಗಾಡ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಒಂದು ಸುದ್ದಿ ಕೇಳ್ಪಟ್ಟೆ, ನಮ್ಮ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಸಾಹೇಬರಿಗೆ ಆ ಊರೊಳಗೆ ಹೋಗೋದಕ್ಕೆ ಬಿಟ್ಟಿಲ್ಲ ಅಂತ ಮಾಹಿತಿ ಇದೆ. ಅವರು ಯಾಕೆ ನನ್ನನ್ನು ಊರೊಳಗೆ ಬಿಟ್ಟಿಲ್ಲ ಅಂತೇಳಿ ಅವರೊಂದು ಕಡೆ ಪಾಪ ಓಡಾಡ್ತಾ ಇದ್ದಾರೆ, ನಾನು ಊರೊಳಗೆ ಸೇರಿಸ್ತಾ ಇಲ್ಲ, ನಾನು ಯಾವುದೋ ಒಂದು ಕಾರ್ಯಕ್ರಮ ಹಿಡ್ಕೊಂಬಂದಾದ್ರೂ ಸರಿ, ಗುದ್ಲಿ ಪೂಜೆ ಮಾಡಿ ಆದರೂ ಸರಿ ಸೂಲ್ದೇವನಹಳ್ಳಿ ಪ್ರವೇಶ ಮಾಡಬೇಕು ಅಂತ ಜಿದ್ದಾಜಿದ್ದಿಗೆ ಬಿದ್ದು ಚುನಾವಣೆಗಳು ಮಾಡ್ತಾ ಇದ್ದಾರೆ. ಅಂದರೆ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂಥ ಹಳ್ಳಿಗೆ ಹೋಗೋದಕ್ಕೆ ಬಿಡೋದಕ್ಕೆ ಅವಕಾಶ ಇಲ್ಲ ಅನ್ನೋಷ್ಟು ಮಾಡಿದ್ದಾರೆ ಒಬ್ಬ ಶಾಸಕರಿಗೆ ಅನ್ನೋದಾದರೆ, CS Venkatesh ಅವರು ಯಾವ ಮಟ್ಟಕ್ಕೆ ನಿಂತಿದ್ದಾರೆ, ಏನು ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ, ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಬಗ್ಗೆ ನಮ್ಮ ಮಾನ್ಯ ಶಾಸಕರು ಸುಮ್ಮನೆ ಇದ್ದಾರೆ. ಯಾಕೆ ಸುಮ್ಮನೆ ಇದ್ದಾರೋ ಗೊತ್ತಿಲ್ಲ, ಅಡ್ಜಸ್ಟ್ಮೆಂಟ್ ಏನಾರ ಮಾಡ್ಕೋತಾ ಇದ್ದಾರಾ ಇಬ್ರು ಗೊತ್ತಿಲ್ಲ. ಇದ್ರ ಬಗ್ಗೆ ಜಿಲ್ಲಾಡಳಿತ ತಕ್ಷಣ ಎಚ್ಚೆತ್ತು ಆ ಹೈಮಾಸ್ಕ್ ಲೈಟು ಮತ್ತು ವಾಟರ್ ಫಿಲ್ಟ್ರು ಭಾಗ್ಯ ಏನು ಸಿಕ್ಕಿದೆ ಅದನ್ನು ತಕ್ಷಣ ಜಿಲ್ಲಾಡಳಿತದ ವಶಕ್ಕೆ ತಗೊಂಡು ಕಾನೂನು ಕ್ರಮ ಜರುಗಿಸ್ಬೇಕು. ಅದಲ್ಲದೆ ಈ ಜಿ ಜಿ ನಮ್ಮ ವೆಂಕಟೇಶ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ವೇಮಗಲ್ ಸುತ್ತಮುತ್ತ ಸುಮಾರು ನೂರಾರು ಎಕರೆ ಜಮೀನನ್ನು ಅಕ್ರಮವಾಗಿ ಬಡ ಜನರ ಹತ್ರ PTCL land ಸಹ ನೋಡಿಲ್ಲ, ದಲಿತರ ಜಮೀನುಗಳು ಕೂಡ ನೋಡಿಲ್ಲ, ಯಾವ ಜಮೀನು ಸಿಕ್ಕಿದೆ ಸರ್ಕಾರಿ ಜಮೀನು ಎಲ್ಲನೂ ಹಾಕಿ ಖರೀದಿ ಮಾಡಿಕೊಂಡು ಲೇಔಟ್ಗಳು ಮಾಡಿ ಅಪಾರವಾದ ದುಡ್ಡನ್ನು ಸಂಪಾದನೆ ಮಾಡಿ ಸುಮಾರು 5ರಿಂದ 10 ಕೋಟಿ ವೇಮಗಲ್ ಚುನಾವಣೆಯಲ್ಲಿ ಖರ್ಚು ಮಾಡಬೇಕು ಅಂತ ಹೋಗಿದ್ದಾರೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳನ್ನು ತನ್ನ ವಶಕ್ಕೆ ತಗೋಬೇಕು, ತಾನೇ ಚುನಾವಣೆಯನ್ನು ನೇತೃತ್ವ ವಹಿಸಬೇಕು. ಆಮೇಲೆ ಭ್ರಷ್ಟಾಚಾರ ಮಾಡಿ ಬಂದಿರೋಂಥ ದುಡ್ಡನ್ನು ಅಲ್ಲಿ ಸುರಿದು ಗೆದ್ದ ನಂತರ ಅಧ್ಯಕ್ಷಗಿರಿನ ಮಾಡಿಸ್ಕೊಂಡು ಬಂದು ಸರ್ಕಾರದ ಮಟ್ಟದಲ್ಲಿ ತಾನು ವೇಮಗಲ್ ಕುರುಗಲ್ ಪ್ರಪ್ರಥಮವಾಗಿ ಬಂದಿರೋಂಥ ವೇಮಗಲ್ ಕುರುಗಲ್ ತೀರಾ ಬಡವರು ಹಳ್ಳಿ ಜನ, ಅವ್ರಿಗೆ ಮಂಕುಬೂದಿ ಏರಿಸಿ ಅವ್ರಿಗೆ ಆಸೆ ತೋರಿಸಿ ಹಿಂಬಾಗಿಲಿಂದ ಅಧಿಕಾರ ಹಿಡಿತಾ ಇದ್ದಾರೆ. ಇದನ್ನ ತಕ್ಷಣ ಮತದಾರರು ಸಹ ಪ್ರಬುದ್ಧರಿದ್ದಾರೆ, ಅರ್ಥ ಮಾಡ್ಕೋಬೇಕು, ಅದು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಜಿಲ್ಲಾಡಳಿತನೂ ಸಹ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡದೆ ಇವ್ರ ಮೇಲೆ ಕ್ರಮ ತಗೊಂಡು, ನನ್ನನ್ನು ಕೇಳೋದಾದರೆ ಇವ್ರು ಇಷ್ಟೆಲ್ಲ ಮಾಡಿದ್ದಾರೆ ಅಂತಂದರೆ ಇವ್ರು ಇನ್ನೂ ಹೆಚ್ಚಿನ ಅಕ್ರಮಗಳು ಮಾಡ್ತಾರೆ. ಇವ್ರನ್ನ ಚುನಾವಣೆಗೆ ನಿಲ್ಲದೆ ಇರೋ ಥರ ತಡೆಯುವಂಥದ್ದು ಏನಾದರೂ ಮಾಡಿದರೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ಇಲ್ಲ ಅಂತಂದರೆ ಇವತ್ತು 5 ಕೋಟಿ 10 ಕೋಟಿ ಖರ್ಚು ಮಾಡಿ ಎಲೆಕ್ಷನ್ ಗೆಲ್ತಾರೆ. ಕಂಪ್ಲೀಟ್ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿನ ಇವರು ಹಸ್ತಕ್ಷೇಪ ಮಾಡಿ ತನ್ನ ಕೈಯಲ್ಲಿ ಇಟ್ಕೊಂಡು ತಮಗೆ ಯಾವ ಜಮೀನು ಬೇಕೋ ಅದನ್ನು ಏನೇನು ಬೇಕೋ ಅದನ್ನು ಮಾಡಿಕೊಂಡು ಲೇಔಟ್ಗಳು ಮಾಡಿ ಸೈಟ್ಗಳು ಮಾಡಿ ಈ ಜನಗಳಿಗೆ ಮಾರಾಟ ಮಾಡ್ತಾರೆ. ಆಮೇಲೆ ಅವ್ರದ್ದೇ ದುಡ್ಡನ್ನ ಅವ್ರಿಗೆ ಹಂಚಿದ್ದಾರೆ, ಅಲ್ಲೇ ಲೇಔಟ್ ಮಾಡಿದ್ದಾರೆ, ಬಡವ್ರ ಹತ್ರ ಜಮೀನು ಕಿತ್ಕೊಂಡಿದ್ದಾರೆ. ಎಷ್ಟೋ ಬಡವರು ಪಾಪ ಜಮೀನು ದುಡ್ಡು ತೊಗೊಂಡಿಲ್ಲ, ಒದ್ದಾಡ್ತಾ ಇದ್ದಾರೆ. ನನ್ನ ಹತ್ರ ಸಾಕಷ್ಟು ದಾಖಲೆಗಳು ಸಹ ಇದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗ್ತಾ ಇದ್ದೀನಿ ಈ ಸಂಬಂಧ.